ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ.
ಇವತ್ತಿನ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗಂಗಾವತಿ ತಾಲೂಕಿನ ಬಸಾಪಟ್ಟಣದ KRS ಸೈನಿಕರಾದಂತಹ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಕನಕಪ್ಪ ಅವರೇ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರೇ, ಗ್ರಾಮ ಪಂಚಾಯಿತಿಯ ಬಸಾಪಟ್ಟಣ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ
ಆಂಜನೇಯ ನಾಯಕರವರೇ, ಗ್ರಾಮ ಪಂಚಾಯತಿ ಸದಸ್ಯರಾದ ಹುಲಿಗಮ್ಮ ಅವರೇ, ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಇತರ ಗಣ್ಯರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಆಗ್ರಹ ಪತ್ರವನ್ನ ತಗೊಳ್ಳೋದಕ್ಕೆ ಬಂದಿರುವಂತಹ ಏನಪ್ಪ ಹೆಸರು, ಎಕ್ಸೈಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಏನೋ ಹೆಸರು ಹೆಸರು ಕೇಳಯ್ಯ ಶಶಿಧರ್ ಅವರೇ, ಬಸಾಪಟ್ಟಣದ ನೊಂದ ಮದ್ಯವ್ಯಸನದಿಂದ ನಾಶವಾಗ್ತಿರುವಂತಹ ಕುಟುಂಬಗಳನ್ನ ಇಟ್ಕೊಂಡು ನೊಂದ ಸಂತ್ರಸ್ತ ಮಹಿಳೆಯರೇ, ಬಸಾಪಟ್ಟಣದ ಗ್ರಾಮಸ್ಥರೇ ಹಾಗೂ KRS ಪಕ್ಷದ KRS ಪಕ್ಷದ ವೀರ ಸೇನಾನಿಗಳೇ, ಒಂದು ಸಂತೋಷದ ವಿಚಾರ, ನಾವು ಮೊನ್ನೆ ಬಹಳ ಚೆನ್ನಾಗಿ ನಮ್ಮ ಅಭಿಯಾನ ಯಾದಗಿರಿ ಜಿಲ್ಲೆ ಯರಗೋಳದಲ್ಲಿ ನಡೀತು, ಯಾದಗಿರಿ ತಾಲೂಕು. ನಿನ್ನೆ ಅದನ್ನು ಬಹಳ ಚೆನ್ನಾಗಿ ನಡೀತು. ಮೊನ್ನೆ ಇದ್ದಷ್ಟು ಚೆನ್ನಾಗಿಲ್ಲ ನಿನ್ನೆ. ಎಲ್ಲಿ? ಗುರುಗುಂಟ, ಲಿಂಗಸೂಗೂರು ತಾಲೂಕು, ಅಮರೇಶ್ವರ ದೇವಾಲಯ ದೇವಸ್ಥಾನ ಇರುವಂತದ್ದು. ಇವತ್ತು ನಿನ್ನೆಗಿಂತ ಒಂಚೂರು ಕಡಿಮೆನೆ ಇವತ್ತು. ಆದ್ರೆ ಇವತ್ತೊಂದಷ್ಟು ಜನ ಊರವ್ರು ಬಂದಿದ್ದಾರೆ. ಮುಖ್ಯವಾಗಿ ಗ್ರಾಮ ಪಂಚಾಯತಿ ಸದಸ್ಯ ಹುಲಗಮ್ಮ ನಮ್ಮ ಜೊತೆ ಪೂರ್ತಿಯಾಗಿ ಪಾದಯಾತ್ರೆಯಲ್ಲಿ ಭಾಗವಹಿಸಿ,
ಮೇಡಮ್, ಒಂದು ನಿಮಿಷ ನಿಮ್ದಲ್ಲ ಕರೆಕ್ಟ್ ಇಲ್ಲಿ ಬಂದಿದೆ, ಹೆಂಗೆ ಇಟ್ಕೊಳ್ಳಿ, ಲೈವ್ ಸ್ಟಾರ್ಟ್ ಮಾಡಬೇಕು.
ಹಾಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆಂಜನೇಯ ನಾಯಕ್ ಅವರು ಸಹ ಕಾರ್ಯಕ್ರಮ ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಈಗ ಪ್ರಸಾದ್ ತಾಲೂಕ್ ಪಂಚಾಯತಿ, ಮತ್ತೆ ಇದಕ್ಕೆ ಮೊದಲೇನೆ ಅವರು ಗ್ರಾಮ ಪಂಚಾಯತಿಯಿಂದ ಈ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಧ್ವನಿ ಎತ್ತಿದ್ದು, ಪತ್ರ ವ್ಯವಹಾರ ಮಾಡಿದ್ದು.
ಹ್ಞೂ, ಬರ್ತಿದೆ ಬಿಡಿ.
ನಾನು ನಿಮಗೆ KRS ಪಕ್ಷದ ಒತ್ತಾಯಕ್ಕೆ ಅವರು ಅದಕ್ಕೆ ಏನೇ ಇರಲಿ ಆದ್ರೂ ಅಷ್ಟು ಮಾತ್ರ ದೊಡ್ಡತನ ತೋರಿಸಿ ಚಪ್ಪಾಳೆ ಹೊಡಿರಪ್ಪ, ಸೀಟಿ ಉದ್ರಯ್ಯ.
ಬಹಳ ದೊಡ್ಡ ವಿಚಾರ ಅದು, ಸಣ್ಣ ವಿಚಾರ ಅಲ್ಲ. ಇವತ್ತು ಅದ್ರ ಜೊತೆಗೆ ಆಂಜನೇಯ ಒಂದು ಮಾತು ಹೇಳಿದ್ರು ಬಹಳ ಚೆನ್ನಾಗಿ, ಹಿಂಗಿದ್ರೋ ಗೊತ್ತಿಲ್ಲ, ಆದ್ರೆ ಒಬ್ಬ ಅಧ್ಯಕ್ಷನಾಗಿರುವಂತ ವ್ಯಕ್ತಿ ಆ ಪರಿಸ್ಥಿತಿ ಅವ್ರಿಗೂ ಇದ್ದಾಗ ಅದ್ರ ಬಗ್ಗೆ ಮಾತಾಡೋದು ಸಣ್ಣ ವಿಚಾರ ಅಲ್ಲ. ಬಹುಶಃ ಮಹಾತ್ಮ ಗಾಂಧೀಜಿಯ ಪ್ರತಿಮೆ ಮುಂದೆ ಈ ಕಾರ್ಯಕ್ರಮ ನಡೀತಿರೋದ್ರಿಂದ ಸತ್ಯವನ್ನೇ ಹೇಳಬೇಕು ಅಂತ ಅವ್ರಿಗೆ ಪ್ರೇರಣೆ ಆಗಿದೆ. ಸತ್ಯವನ್ನ ನೇರವಾಗಿ ನಿರ್ಭಯವಾಗಿ, ಅದು ನನಗೆ ಅವಮಾನಕಾರಿ ಆದ್ರೂ ನನಗೆ ಅದು ದೋಷ ಬಂದ್ರು ನಾನು ಸತ್ಯವನ್ನ ಹೇಳಬೇಕು ಅಂತಿರೋದು ಬಹುಶಃ ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ಅನ್ಸುತ್ತೆ. ಅವರು ಬಹಳ ಹಲವಾರು ವಿಚಾರಗಳನ್ನ ಹೇಳಿದ್ರು. ಅದರಲ್ಲೂ ವಿಶೇಷವಾಗಿ ಹುಲಿಗಮ್ಮ ಅಬಕಾರಿ ಇಲಾಖೆಯವರನ್ನ ಬಹಳ ಚೆನ್ನಾಗಿ ಪ್ರಶ್ನೆ ಮಾಡಿದ್ರು. ಕೊಡಪ್ಪ ಅದು ಸಾಕ್ ಸಾಕ್ ಬಿಡಯ್ಯ, ಸಾಕ್ ಬಿಡಯ್ಯ, ಕೊಡಯ್ಯ, ಸಾಕ್ ಬಿಡ, ಮೇಲೆ ಕೊಡಪ್ಪ, ಬರುತ್ತೆ ಬರಪ್ಪ, ಬರುತ್ತೆ ಬರಣ, ಕೊಡಪ್ಪ, ಸಾಕ್ ಬಿಡಪ್ಪ, ಬಿಡಪ್ಪ. ಇಂತಹ ಹಲೋ ಹಾ ಇಂತಹ ಒಂದು ಎಚ್ಚೆತ್ತ ಗ್ರಾಮ, ಅದು ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರಾದಿಯಾಗಿ ಪಿ ಡಿ ಒ ಆದಿಯಾಗಿ ಈ ತರಹ ಒಂದು ಅಕ್ರಮ ಮದ್ಯ ಮಾರಾಟವನ್ನ ನಿಲ್ಲಿಸೋದಕ್ಕೆ ಮುಂದಾಗಿರುವಂತಹ ಜನರಿರುವಂತಹ ಅಪರೂಪದ ಗ್ರಾಮ ನಿಮ್ಮ ಬಸಾಪಟ್ಟಣ. ಹೆಮ್ಮೆ ಪಡಬೇಕು ನೀವು. ಎಷ್ಟೋ ಊರುಗಳಲ್ಲಿ ಕಳ್ಳ ಕದೀಮರು, ಪಂಚಾಯತಿ ಸದಸ್ಯರು, ರಾಜಕಾರಣಿಗಳು, ಜೆ ಸಿ ಬಿ ಪಕ್ಷಗಳ ಜೀತದಾಳುಗಳು ಅವರೇನೇ ಧೈರ್ಯ ಕೊಡ್ತಿರ್ತಾರೆ. ಏ ನಾನಿದ್ದೀನಿ, ನಿನ್ ನೀನ್ ವ್ಯಾಪಾರ ಮಾಡು, ನಾನಿದ್ದೀನಿ, ನಮ್ಮ ಎಂ ಎಲ್ ಎ ನಮ್ಮವನು, ಎಂ ಪಿ ನಮ್ಮವನು, ನೀವು ಎಷ್ಟು ಬೇಕಾದ್ರೂ ಕುಡಿಸಿ ಹಾಳು ಮಾಡ್ರಿ ಅಂತ ಸದಸ್ಯರೇ ಮುಂದೆ ನಿಂತ್ಕೊಂಡು ಎಷ್ಟೋ ಕಡೆಗಳಲ್ಲಿ ಸದಸ್ಯರೇ ಊರ್ ನಾಶ ಮಾಡೋದ್ರಲ್ಲಿ ಮುಂದೆ ಇರ್ತಾರೆ. ನಮ್ಮನ್ನ ಜನ ಗೆಲ್ಲಿಸ್ತಾರೋ ಬಿಡ್ತಾರೋ ಆಂಜನೇಯ, ನೀವ್ ಹೇಳಿದ್ರಿ ಅವ್ರು ದುಡಿತಿದ್ದಾರೆ, ಕೆಲಸ ಮಾಡ್ತಾ ಇದಾರೆ, ಅವ್ರನ್ನ ಗೆಲ್ಲಿಸಿ ಜನಪ್ರತಿನಿಧಿಗಳು ಮಾಡುವಂತ ಜವಾಬ್ದಾರಿ ಜನರ ಮೇಲಿದೆ ಅಂತ. ನಾನು ಇವತ್ತು ನಿಮ್ಮೂರ್ನವ್ರಿಗೆ ಹೇಳ್ತೀನಿ, ನಿಮ್ಮಂತ ಜನರಿಗೂ ಅವರು ನಿಮ್ಮ ಒಳ್ಳೆತನವನ್ನ ಗಮನಿಸಿ ಓಟ್ ಹಾಕ್ಬೇಕು. ಮತ್ತೆ ನೀವು ಹಣ ಕೊಟ್ರೇನೆ, ನೀವು ಹೆಂಡ ಕೊಡ್ಸಿದ್ರೆ ಓಟ್ ಹಾಕ್ತಾರೆ ಅಂದ್ರೆ ಇವರು ಇವರು ನಾಲಾಯಕ ಜನ, ಅಯೋಗ್ಯ ಜನ. ಆ ತರಹದ ಜನ ಜನಕ್ಕೆ ನಾವು ಒಳ್ಳೇದ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮನ್ನ ನಿಮ್ಮಂತವರು ರಾಜಕೀಯವಾಗಿ ಬೆಳಿಬೇಕು, ಮುಂದೆ ಬರಬೇಕು. ಇವತ್ತು ತಾಲೂಕ್ ಪಂಚಾಯತ್ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರೋರು ನಾಳೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗ ಮೆಂಬರ್ ಆಗ್ಬೇಕು, ತಾಲೂಕ್ ಪಂಚಾಯತಿ ಮೆಂಬರ್ಗಳು ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗ್ಬೇಕು, ಹಾಗೇನೆ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು ಎಂ ಎಲ್ ಎ ಎಲೆಕ್ಷನ್ ನಿಂತ್ಕೊಳ್ಬೇಕು. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ, ಒಂದು ನೂರ ಐವತ್ತು ಎರಡು ನೂರು ಕುಟುಂಬಗಳಷ್ಟೇ ಇಡೀ ರಾಜ್ಯದ ರಾಜಕಾರಣವನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿವೆ. ಕಳೆದ ಐದು ವರ್ಷಗಳಿಂದ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿಲ್ಲ, ಅವ್ರಿಗೆ ಗೊತ್ತಿದೆ. Taluk panchayat G P election, T P Z P election ಆಗಿಲ್ಲ, ಬಿಬಿಎಂಪಿ ಎಲೆಕ್ಷನ್ ಆಗಿಲ್ಲ, ಬೇರೆ ಬೇರೆ ಕಡೆ ಕಾರ್ಪೊರೇಷನ್ ಎಲೆಕ್ಷನ್ ಆಗಿಲ್ಲ. ಆದ್ರಿಂದ ಎರಡನೇ ಹಂತದ ಮೂರನೇ ಹಂತದ ನಾಯಕರು ಹುಟ್ಟು ಬರ್ತಾ ಇಲ್ಲ. ಪ್ರಜಾಪ್ರಭುತ್ವಕ್ಕೆ ಗಂಡಾಂತರ ಇದು.
ಹಾಗಾಗಿ ನೀವು ಒಳ್ಳೇದನ್ನ ಮಾಡಿರುವಂತಹ ಜನಕ್ಕೆ ಬೆಂಬಲಿಸಬೇಕು. ಅವರು ನಿಲ್ಲುವಂತಹ ಗೆಲ್ಲುವಂತಹ ಸಾಧ್ಯತೆಗಳೇ ಕಡಿಮೆ. ಅದರಲ್ಲಿ ಯಾವ ಅವಕಾಶವನ್ನು ನೀವು ಕಳ್ಕೊಳ್ಬಾರ್ದು. ಅದರಿಂದಾಗಿ ದಯವಿಟ್ಟು ಇದನ್ನ ಜನ ಯೋಚನೆ ಮಾಡಬೇಕು. ಒಳ್ಳೆ ಜನ, ಏ ಏ ಏ ಏ ಇವ್ರು ಯಾರಯ್ಯ, ಏ ಬಂದ್ರ ಈ ಕಡೆ, ಈ ಬಂದ್ರ ಈ ಕಡೆ. ನಮ್ದು ಪಕ್ಷದೊಂದು ಶೀಲ ಶಿಸ್ತು ಇದೆ, ಅರ್ಥ ಮಾಡ್ಕೊಳ್ರಯ್ಯ. ಕೋತಿಗಳ ತರ ಆಡ್ಬೇಡಿ, ಇನ್ನು ಸಮಯ ಇದೆ ಅದಕ್ಕೆ. ಹಾಗಾಗಿ ನಾನು ಮತ್ತೊಮ್ಮೆ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನು ಅಭಿನಂದಿಸ್ತೀನಿ. ಗ್ರಾಮ ಪಂಚಾಯತಿ ಸದಸ್ಯರು ಅಷ್ಟು ಮಾತ್ರ ಒಳ್ಳೆಯವರು ಇದ್ದಾರೆ ಅಂದ್ರೆ ನಿಮ್ಮೂರಲ್ಲೂ ಒಂದಷ್ಟು ಜನ ನೀವು ಒಳ್ಳೆಯವರೇ ಇದ್ದೀರಾ. ಇದ್ದೀರಾ? ಒಳ್ಳೆತನ ಇರೋದಕ್ಕೆ, ನಿಮ್ಮಲ್ಲಿ ಒಳ್ಳೆತನ ಇರೋದಕ್ಕೆ, ನೀವು ಒಳ್ಳೆಯವರಾಗಿರೋದಕ್ಕೆ ಅವರು ಆಗಿದ್ದ ಹಂಗಿದ್ದಾರೆ. In democracy people get the leaders they deserve ಅಂತ ಒಂದು ಮಾತಿದೆ. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಜನಪ್ರತಿನಿಧಿಗಳು ಹೇಗಿರ್ತಾರೆ ಅಂದ್ರೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ಇರ್ತಾರೆ ಅಂತ. ನಿಮ್ಮ ಯೋಗ್ಯತೆ ಒಳ್ಳೇದಿದೆ, ಅವರಿದ್ದಾರೆ. ಆದ್ರೆ ಊರಲ್ಲಿ ಒಂದಷ್ಟು ಕಳ್ಳರು, ಕದೀಮರು, ಅಕ್ರಮ ಮದ್ಯ ಮಾರಾಟ ಮಾಡೋರು, ಪುಂಡ್ರು, ಪೋಖ್ರಿಗಳು ಎಲ್ಲರೂ ಇದ್ದಾರೆ. ಇದಾರೆ ಇಲ್ವಾ? ಅದು ಇದ್ದಾರೆ. ಆದ್ರೆ ನಿಮ್ಮ ಸಂಖ್ಯೆನೇ ಜಾಸ್ತಿ ಇದೆ. ದಯವಿಟ್ಟು ಅದನ್ನ ಭದ್ರ ಮಾಡ್ಕೊಳ್ಳಿ. ಭದ್ರ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಊರನ್ನ ಕಾಪಾಡ್ಕೊಳ್ಳಿ. ನಾಲ್ಕು ತಿಂಗಳು ನಿಮ್ಮೂರಲ್ಲಿ ಮದ್ಯ ಅಕ್ರಮ ಮದ್ಯ ಮಾರಾಟ ನಿಂತು ಅಲ್ವೇನವಾ? ನಾಲ್ಕು ತಿಂಗಳು ನಿಂತು ಅದು ಕಡಿಮೆ ಸಾಧನೆ ಅಲ್ಲ, ದೊಡ್ಡ ವಿಚಾರ. ಎಲ್ಲಿ ಬಿಡು, ದೊಡ್ಡ ವಿಚಾರ ಅದು. ನಾಲ್ಕು ತಿಂಗಳು ನಿಲ್ಲಿಸಿರೋದು. ಇನ್ನು ಮುಂದಕ್ಕೆ ಅದು ಶಾಶ್ವತವಾಗಿ ನಿಲ್ಲಿಸೋದಿಕ್ಕೆ ಯಾರ ಕೈಯಿಂದ ಸಾಧ್ಯ? ಯಾರ ಕೈಯಿಂದ? ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ. ನೀವು ಮಾತ್ರ ಅದನ್ನ ಶಾಶ್ವತವಾಗಿ ನಿಲ್ಲಿಸಬಹುದು. ಇವತ್ತೇನ್ ಬಂದಾಗಿದೆ ಇಷ್ಟು ದಿವಸ, ಅಥವಾ ಇವತ್ತೇನ್ ಬಂದಾಗಿದೆ ಅದು ನಾಳೆಗೂ ಬಂದಾಗಬೇಕು ಅಂದ್ರೆ ನಿಮ್ಮ ಯೋಗ್ಯತೆ ಮೇಲೆ ನಿಂತಿದೆ ಅದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಯೋಗ್ಯತೆ ಮೇಲೆ ನಿಂತಿದೆ. ಆಮೇಲೆ ಅದೇನೋ ಒಂದು ಒಂದು ಬಾರ್ ಅಂಡ್ ರೆಸ್ಟೋರೆಂಟ್, ಇನ್ನೊಂದು ವೈನ್ ಸ್ಟೋರ್ ಇದೆಯಂತೆ. ಅದಕ್ಕೆ ಗ್ರಾಮ ಪಂಚಾಯತಿಯಿಂದ ಅನುಮತಿ ಕೊಟ್ಟಿಲ್ಲ. ಮತ್ತೆ ಅವರು ಎಲ್ಲಿ ಹಾಕಬಾರ್ದು ಅಲ್ಲಿ ಕಾನೂನು ಬಾಹಿರವಾಗಿ ಹಾಕಿದ್ದಾರೆ. ಅದಕ್ಕೆ ಅಬಕಾರಿ ಇಲಾಖೆ ಅಧಿಕಾರಿಗಳ ಮೇಲೆ ನೀವು ಕಾನೂನು ಕ್ರಮ ಜರುಗಿಸಬೇಕು. ಅದಕ್ಕೆ ಅನುಮತಿ, ಜನರಲ್ ಲೈಸೆನ್ಸ್, ನಿಮ್ಮ ಲೈಸೆನ್ಸ್ ಇಲ್ದಿರ ಹೆಂಗ್ ಮಾಡ್ತಾರೆ ಅವರು? ಗ್ರಾಮ ಪಂಚಾಯತಿ ಜನರಲ್ ಲೈಸೆನ್ಸ್ ಇಲ್ದಿರ ಒಂದು ಅಂಗಡಿ ಕೂಡ ತೆಗೆಯೋದಕ್ಕಾಗೋದಿಲ್ಲ, ಹೇಗ್ ಮಾಡ್ತಾರೆ? ಅದಕ್ಕೇನಾದ್ರು ಅವರು ಅಕ್ರಮವಾಗಿ ನಿಮ್ಮ ಅನುಮತಿ ಇಲ್ಲದೆ ಮಾಡಿದ್ರೆ ನೀವು ಕಾನೂನು ಕ್ರಮಕ್ಕೆ ಮುಂದಾಗ್ಬೇಕು. ಅದಕ್ಕೆ ಬೇಕಾದಂತಹ ಏನಪ್ಪಾ, ಏ ಕನಕಯ್ಯ ಕನಕ ಬರೇ ಬುದ್ಧಿವಂತರಾಗೋಣ, ಕಾನೂನು ತಿಳ್ಕೊಳ್ಳಿ, ಏನೇನಿದೆಯೋ ಆರ್ ಟಿ I hockey Lokayukta complaint ಕೊಡಿ. ದಡ್ಡರಾಗಿದ್ರೆ ನಾವು ಮೋಸ ಅಕ್ರಮನ ನಿಲ್ಸೋದಿಕ್ಕಾಗೋದಿಲ್ಲ. ಅವರು ಅಕ್ರಮವಾಗಿ ಅಕ್ರಮವಾಗಿ ಜಾಗದಲ್ಲಿ ಮಾಡಿದ್ದಾರೆ ಅಂದ್ರೆ ನೀವು ಅದಕ್ಕೆ ಎಲ್ಲೆಲ್ಲೆಲ್ಲೆಲ್ಲ ಹಾಕಬೇಕು, ಕೇಸ್ ಹಾಕ್ತಾ ಹೋಗ್ಬೇಕು, ಕಾನೂನು ಪಂಡಿತರ ನೆರವು ತಗೊಳ್ಬೇಕು. ತಗೊಂಡು ಆಗ ಮಾತ್ರ ನೀವು ಅದನ್ನು ನಿಲ್ಸೋದಿಕ್ಕೆ ಮುಂದಾಗ್ಬೇಕೆ ಹೊರತು ಇವ್ನು ಹಾಕ್ಬಿಟ್ಟಿದ್ದಾನೆ ಹಾಕ್ಬಿಟ್ಟಿದ್ದಾನೆ ಅಂತ ಓಡಾಡ್ಕೊಂಡಿದ್ರೆ, ಬಾಯಿ ಮಾತಾಡಿ ಹೇಳಿದ್ರೆ ಯಾರು ಏನು ಮಾಡೋದಿಲ್ಲ. ಯಾರ್ಯಾರಿಗೆ ಎಲ್ಲೆಲ್ಲಿ ಬಾರಿಸ್ಬೇಕೋ ಕಾಯಿಸ್ಬೇಕೋ ಅಲ್ಲಿ ಕಾಯಿಸ್ಬೇಕು. ದಯವಿಟ್ಟು ಆ ತರದ ಒಂದಷ್ಟು ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿದಿರ ನೀವು. ನೀವು ಅವರಿಗೆ ಗ್ರಾಮ ಪಂಚಾಯತಿಯವರಿಗೆ ಪತ್ರ ಕೊಟ್ಟಿದ್ದೀರಾ, ಪತ್ರದ ಮೇಲೆ ಅವರೊಂದು ಆಕ್ಷನ್ ಮಾಡಿದ್ದಾರೆ, ಕರೆಸಿದ್ದಾರೆ, ಒಳ್ಳೆ ಕೆಲಸ. ಆದ್ರೆ ಅಕ್ರಮವಾಗಿ ಈಗ ಊರಲ್ಲಿ ಅಕ್ರಮ ಮದ್ಯ ಮಾರಾಟ ನಿಲ್ತು, ಹಾಗಾದ್ರೆ ಯಾರು ಕುಡಿಯಲ್ವಾ? ನಿಮ್ಮೂರಲ್ಲೇ ಕಾನೂನುಬದ್ಧವಾಗಿ ಮಾರುವಂತ ಎರಡು ಅಂಗಡಿಗಳಿವೆ, ನಿಲ್ಲುತ್ತಾ? ಹಾಗಾದ್ರೆ ಕುಡಿತಾ ನಿಲ್ಲುತ್ತಾ? ನಿಮ್ಮೂರಲ್ಲಿ ಕುಡಿತಾ ಹತೋಟಿಗೆ ಬರಬೇಕು ಅಂದ್ರೆ ನಿಮ್ಮೂರಲ್ಲಿರೋ ಬಾರುಗಳು ಎತ್ತಂಗಡಿ ಹಾಕ್ಬೇಕು. ಅದಕ್ಕೆ ಬೇಕಾದಂತಹ ಹೋರಾಟವನ್ನ ಏನು ಅದು ನಿರಂತರ ಧರಣಿ ಮಾಡ್ತಿರೋ, ಉಪವಾಸ ಸತ್ಯಾಗ್ರಹ ಮಾಡ್ತಿರೋ, ರಸ್ತೆ ತಡೆ ಮಾಡ್ತಿರೋ, ಏನ್ ಬೇಕಾದ್ರೂ ಶಾಂತಿಯುತವಾಗಿ ಮಾಡೋದಕ್ಕೆ ನಿಮ್ಗೆ ಅವಕಾಶಗಳಿದೆ. ಅದನ್ನ ಮಾಡಿ ಆ ದರಿದ್ರ ಬಾರು ರೆಸ್ಟೋರೆಂಟ್ ಸಹ ನಿಮ್ಮೂರಿಂದ ಖಾಲಿ ಆಗುವ ಹಾಗೆ ಮಾಡಿ. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಬಹುದು, ದೊಡ್ಡ ವಿಚಾರ ಅಲ್ಲ. ನಾಲ್ಕು ಜನ ಬಾಯಲ್ಲಿ ಸೀಟಿ, ಕೈಯಲ್ಲಿ ಲಾಠಿ, ಇಷ್ಟು ಹಿಡ್ಕೊಂಡ್ರೆ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಬಹುದು. ಆದ್ರೆ wine store, bar and restaurant ನಿಲ್ಲಿಸೋದಕ್ಕಾಗಲ್ಲ. ಅದಕ್ಕೆ ರದ್ದು ಮಾಡುವಂತ ಅಧಿಕಾರ ಸರ್ಕಾರಿ ಅಧಿಕಾರಿಗಳು ಮಾತ್ರ ಇದೆ. ಆ ಸರ್ಕಾರಿ ಅಧಿಕಾರಿಗಳು ಈಗಾಗಲೇ ಇವ್ರ ಹತ್ರ ಇವ್ರಿಗೆ ಅನುಮತಿ ಕೊಟ್ಟಿದ್ದಾರೆ, ಅವರು ಸರ್ಕಾರಕ್ಕೆ ಶುಲ್ಕ ಕಟ್ಟಿದ್ದಾರೆ ಲೈಸೆನ್ಸ್ ತಗೊಳ್ಳೋದಕ್ಕೆ. ಹಾಗಾಗಿ ಅದು ನಿಲ್ಲಬೇಕು ಅಂದ್ರೆ ನೀವು ದೊಡ್ಡ ಹೋರಾಟ ಮಾಡಬೇಕು, ಅದಕ್ಕೆ ಮುಂದಾಗಬೇಕು. ಅದಕ್ಕೆ ಬೇಕಾದಂತ ಬೆಂಬಲವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೊಡುತ್ತೆ. ದಯವಿಟ್ಟು ಇವತ್ತು ಏನು ಬಂದಾಗಿದೆಯೋ ಅದು ನಾಳೆಗೂ ಬಂದಾಗೋದು ನಿಮ್ಮ ಯೋಗ್ಯತೆ ಮೇಲೆ, ನಿಮ್ಮೂರಿನ ಜನರ ಒಳ್ಳೆತನದ ಮೇಲೆ, ನಿಮ್ಮೂರಿನ ಜನರ ಧೈರ್ಯದ ಮೇಲೆ, ನಿಮ್ಮೂರಿನ ಜನರ ನ್ಯಾಯ ನೀತಿ ನಿಜಾಯಿತಿ ಮೇಲೆ ನಿಂತಿದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಬಹಳ ಜನ ನೀವು ಇಲ್ಲಿ ಬಂದಿದ್ದೀರಾ. ನಮ್ಮಲ್ಲೊಂದು ದುರಭ್ಯಾಸ ಇರುತ್ತೆ ಬೇರೆಯವ್ರಿಗೆ ಹೇಳೋದಿಕ್ ಮೊದಲು ನಾವು. ಹಾಗಾಗಿ ನಾವು ಆ ದುರಭ್ಯಾಸಗಳನ್ನ ಕಳ್ಕೊಳ್ಬೇಕು. ಮತ್ತೆ ಈಗ ನಮ್ಮವರ ಮೇಲೆ ಯಾರೊಬ್ರು ಆಗ್ಲೇ ಏನೋ ಹೇಳಿದ್ರು ಅನ್ಸುತ್ತೆ, ಏನಾದ್ರು ಯಾರೋ ನಮ್ಮ ಆಂಜನೇಯನೋ ಅಥವಾ ಯಾರೋ ಹೇಳಿದ್ರು ಅಥವಾ ಯಾರೋ ಅಂದ್ರು, ನಿಮ್ ಮನೆಯವರು ಗಂಡಸು ಯಾರಾದ್ರು ಕುಡಿತಾ ಇದ್ರೆ ಅವರು ಕುಡಿತಾ ಬಿಡಿಸಿ ನಿಮ್ ಮನೆ ಕಾಪಾಡ್ಕೊಳ್ಳಿ ಅಂದ್ರು ಅಲ್ವೇನವ್ವ? ಮಕ್ಕಳಾಗಿದ್ರೆ ಸಣ್ಣ ಮಕ್ಕಳಾದ್ರೆ ಹೊಡೆದು ಬಡ್ದು ಏನೋ ಅಡ್ಡ ಹಾಕ್ಬೋದು, ದೊಡ್ಡವ್ರನ್ನೇನಪ್ಪ ಮಾಡ್ತೀವಿ ನಾವು? ಕೆಲವೊಂದು ಮುಷ್ಕರ ಸತ್ಯಾಗ್ರಹ ಮಾಡಬೇಕು, ಹೆಣ್ಣು ಮಕ್ಕಳು ಅಡಿಗೆ ಮಾಡೋದ್ ಬಿಡ್ಬೇಕು, ಹೆಂಡತಿ ಆದವಳು ಗಂಡನ ಜೊತೆ ಮಲಗೋದ್ ಬಿಡ್ಬೇಕು, ಅವನಿಗೆ ಊಟ ತಿಂಡಿ ಕೊಡೋದ್ ನಿಲ್ಲಿಸ್ಬೇಕು, ಇಲ್ಲ ಒಳ್ಳೆ ಗಂಡನ ಪ್ರೀತಿಸಿ ರಮಿಸಿ ಭಾಷೆ ತಗೊಳ್ಬೇಕು, ಮಾತು ತಗೊಳ್ಬೇಕು, ಊರವ್ರನ್ನೆಲ್ಲ ಸೇರಿಸಿ ಅತ್ತೆ ಮಾವನೆಲ್ಲ ಸೇರಿಸಿ ಪಂಚಾಯತಿ ಮಾಡಿಸ್ಬೇಕು. ಏನೇನೋ ಇರುತ್ತೆ, ಒಂದಲ್ಲ ಎರಡಲ್ಲ, ಏನೇನೋ ಇರುತ್ತೆ. ಗಂಡಸರು ಮಹಾ ನಾಲಾಯಕಗಳು, ಅಯೋಗ್ಯರು. ಅದು ಕುಡಿಯೋನಂತೂ ಬದ್ಮಾಶಿ, ಅವನಿಗೆ ತಲೆ ಇಲ್ಲಿರೋದಿಲ್ಲ, ತಲೆಯಲ್ಲಿ ಮೆದುಳು ಕೆಲಸ ಮಾಡಲ್ಲ. ಕುಡಿಯೋ ತನಕ ಒಳ್ಳೆ, ಕುಡಿದೇ ಇದ್ದಾಗ ಅವನಂತ ಗಂಡನೇ ಇಲ್ಲ ಯಾರಿಗೂ, ಬೇರೆ ಯಾವ ಹೆಣ್ಣು ಮಕ್ಕಳಿಗೂ ಅಂತ ಗಂಡ ಇಲ್ಲ, ಅಂತ ಗಂಡ ಪುರುಷೋತ್ತಮ ನನ್ ಗಂಡ. ಆದ್ರೆ ಕುಡಿದಾಗ ಅವನೊಬ್ಬ ಲಫಂಗ. ಈ ಪರಿಸ್ಥಿತಿ. ಹಾಗಾಗಿ ಬದಲಾವಣೆ ಮಾಡ್ಬೇಕು ನಾವು ಮನೇಲಿ. ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ಅಪ್ಪನೇ ಕುಡಿತಾನೆ ಇದ್ರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಸ್ಕೂಲ್ಗೆ ಹೋಗಲ್ಲ. ಯಾಕಂದ್ರೆ ಅವ್ರ ಅಪ್ಪ ಕುಡಿತದಿಂದ ಈ ಹೆಣ್ಮಕ್ಳು ಶಾಲೆಗೆ ಹೋಗೋದಿಕ್ಕಾಗಿರೋದಿಲ್ಲ. ಮಗಳು ಶಾಲೆಗೆ ಹೋಗ್ಲಿಲ್ಲ. ಈಗ ನಮ್ಮ ಮಗಳಾದವಳು ಅಪ್ಪನಿಂದ ಸಮಸ್ಯೆ ಸಿಕ್ಕಾಯ್ತು.
ಅಮ್ಮನಿಗೆ, ತಾಯಿ ಆದವಳಿಗೆ ಎತ್ತು ಹೊತ್ತು ಒಂಬತ್ತು ತಿಂಗಳು ಏನು ಕಡಿಮೆ ಏನ್ರಪ್ಪ? ಹೆಣ್ಮಕ್ಳು ಸುಲಭವಾಗಿ ಏನಾದ್ರು ಹೇರಕ್ಕಾಗುತ್ತೇನ್ರವ? ಹೇರೋದಕ್ಕೆ ಗರ್ಭಿಣಿ ಆಗೋದಕ್ಕೆ ಒಂದು ಸಾಹಸ ಮಾಡ್ಬೇಕು. ಗರ್ಭಿಣಿ ಆದ್ಮೇಲೆ ಒಂಬತ್ತು ತಿಂಗಳು ನವಮಾಸದ ಒಂದು ಸಾಹಸ, ಆದ್ಮೇಲೆ ಹೆರಿಗೆ ನೋವು ಬೇರೆ, ಅದಾದ ಮೇಲೆ ಆ ಒಂದು ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಎಲ್ಲ ಕೊಯ್ಯೋ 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 ಅಂತಿರ್ತವೆ, ನಿದ್ದೆ ಇಲ್ಲ ಹಗಲು ರಾತ್ರಿ ಹೆಣ್ಣು ಮಕ್ಕಳಿಗೆ ಹಾಲು ಕುಡಿಸೋವಾಗ ಇರುತ್ತೇನ್ರವ? ಆದ್ರೂ ನೀವು ಎಷ್ಟೋ ಸಲ ಎಷ್ಟು ಸುಸ್ತಾಗಿರುತ್ತೆ, ನನಗ್ ಗೊತ್ತು, ನಾನು ನೋಡಿದ್ದೀನಿ, ನಾನು ಅನುಭವಿಸಿಲ್ಲ, ಆದ್ರೆ ಬೇರೆ ತರಕ್ ನೋಡಿದ್ದೀನಿ. ಅವು ಅಳ್ತಾನೆ ಇರ್ತವೆ, ತಾಯಿ ಆದವಳಿಗೆ ಪಾಪ ಪ್ರಜ್ಞೆನೇ ಇರೋದಿಲ್ಲ, ಅಷ್ಟು ರಾತ್ರಿ ಹೊತ್ತೆಲ್ಲ ನಿದ್ದೆ ಕೆಡಿಸಿರ್ತವೆ. ಅದ್ರ ಜೊತೆಗೆ ಗಂಡಂದು ತೊಳಿಬೇಕು, ಅಲ್ಲಿ ಪಾತ್ರೆನೂ ತೊಳಿಬೇಕು. ಇಷ್ಟೆಲ್ಲ ಮಾಡಿ ಆ ಮಗ ಆದವನು ಹದಿನಾರು ಹದಿನೇಳು ವರ್ಷಕ್ಕೆ ಯಾರೋ ಈ ಲಫಂಗ್ರು ಲುಚ್ಚಾಗಳು ಎಲೆಕ್ಷನ್ ಟೈಮಲ್ಲಿ ಬಂದು ನಿಮ್ ಮಕ್ಕಳಿಗೆ ಕುಡಿತಾ ಕಲಿಸ್ತಾರೆ ಎಲೆಕ್ಷನ್ ಟೈಮಲ್ಲಿ ಬಾ ಅಂತೇಳಿ, ಆ ಮಕ್ಕಳನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ಯಾರ್ದಮ್ಮ?
ತಾಯಂದಿರದ್ದು.
ಜವಾಬ್ದಾರಿ. ಯಾಕಂದ್ರೆ ಹೆಣ್ಣು ಮಕ್ಕಳು ಅಷ್ಟು ಕಷ್ಟಪಟ್ಟಿರ್ತೀರ. ಹಾಗಾಗಿ ಅವಂತೂ ಇವತ್ತು ಮಾತು ಕೇಳೋ ಸ್ಥಿತಿಲಿ ಇಲ್ಲ. ಎಲ್ ಬೇಕಾದ್ರೂ ಕೆಲಸ ಸಿಗುತ್ತೆ, ಎಲ್ ಬೇಕಾದ್ರೂ ಹೆಂಡ ಸಿಗುತ್ತೆ. ಹದಿನಾರು ಹದಿನೇಳು ವರ್ಷಕ್ಕೆಲ್ಲ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಹೆಂಗೆ ಬದಲಾವಣೆ ಮಾಡೋದು, ಅವ್ರನ್ನ ಹೆಂಗೆ ಕುಡಿತದಿಂದ ಬಿಡಿಸೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಗಂಡನ್ ಬೇಕಾದ್ರೆ ಅಪ್ಪನ ಬೇಕಾದ್ರೆ ಕುಡ್ತಾ ಬಿಡಿಸ್ಬೋದು, ಮಕ್ಕಳನ್ನ ಬಿಡಿಸೋದು ದೊಡ್ಡ ಸವಾಲು. ಇನ್ನು ಮದುವೆ ಆಗದ ಮಕ್ಕಳನ್ನ ಬಿಡಿಸೋದು. ಹಾಗಾಗಿ ಏನ್ ಮಾಡ್ತಿರೋ ದಾರಿ ಹುಡ್ಕೊಳ್ಳಿ, ದಾರಿ ಹುಡ್ಕೊಳ್ಳಿ, ಜನರ ಮಕ್ಕಳನ್ನ ಕಾಪಾಡ್ಕೊಳ್ಳಿ. ಅದಕ್ಕೆ ನಾವು ನೀವೆಲ್ಲ ಸೇರಿ ಎಲ್ರನ್ನು ಕುಡಿತಾ ಬಿಡ್ತೀವಿ, ಇನ್ಮೇಲೆ ಕುಡಿಯಲ್ಲ ಅನ್ನೋಂಥವ್ರು ಮಿಕ್ಕವ್ರೇನು ಬೇಡ, ನಿಮ್ ನಿಮ್ಮ ಆತ್ಮಸಾಕ್ಷಿ ಅದು. ಎಲ್ರನ್ನು ದಯವಿಟ್ಟು ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ನಾನು ಹೇಳಿದ್ದನ್ನ ಏ ಕುತ್ಕೊಳ್ಳಿ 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 ಹೇಳಿದ್ದನ್ನ ಎಲ್ಲರೂ ದಯವಿಟ್ಟು ಪುನರುಚ್ಚಾರ ಮಾಡಿ.
ಅದನ್ನ
ಹಲೋ, ಎಲ್ಲರೂ ದಯವಿಟ್ಟು ಆಗಲೇ ಮೈಕ್ ಆನ್ ಮಾಡ್ಕೊಂಡ್ರೆ ಕೊಟ್ಬಿಟ್ಟಿದ್ದೀನಿ. ಹೌದಪ್ಪ, ಅಂತದಕ್ಕೆ ಬೈಯೋದಿಲ್ಲ. ಹಾ, ಏನು ಊರಲ್ಲಿ ಯಾವುದು ದೇವರು? ಮಹಾತ್ಮ ಗಾಂಧೀಜಿನೇ. ಗಂಗಾವತಿ ತಾಲೂಕಿನ ಬಸಾಪಟ್ಟಣದಲ್ಲಿ ಮಹಾತ್ಮ ಗಾಂಧೀಜಿಯ ಪ್ರತಿಮೆಯ ಮುಂದೆ ಇವತ್ತು ನಾನು ಇಂದಿನಿಂದ ಹೆಂಡ, ಸಾರಾಯಿ, ವಿಸ್ಕಿ, ಬ್ರಾಂದಿಯಂತಹ ಯಾವುದೇ ಮದ್ಯವನ್ನು ಕುಡಿಯುವುದಿಲ್ಲ ಎಂದು ಪ್ರಮಾಣ ಮಾಡುತ್ತೇನೆ. ಹಾಗೂ ಬೀಡಿ, ಸಿಗರೇಟು, ತಂಬಾಕು, ಗಾಂಜಾ, ಡ್ರಗ್ಸ್ನಂತಹ ಯಾವುದೇ ಮಾದಕ ವಸ್ತುಗಳನ್ನು ಬಳಸುವುದಿಲ್ಲ ಎಂದು ಪ್ರಮಾಣ ಮಾಡುತ್ತೇನೆ. ಮತ್ತು ನನ್ನ ಮನೆಯಲ್ಲಿರುವ ಇಂತಹ ವ್ಯಸನಗಳಿಗೆ ತುತ್ತಾಗಿರುವ ನೆಂಟರನ್ನು, ಬಂಧುಗಳನ್ನು, ಮಿತ್ರರನ್ನು ಅವರು ಈ ದುಶ್ಚಟಗಳಿಂದ ಬಿಡುಗಡೆಗೊಳ್ಳಲು ಅನುವು ಮಾಡಿಕೊಡುವಂತೆ ಕಾಡಿಸಿ, ಪ್ರೀತಿಸಿ, ಪೀಡಿಸಿ, ಒತ್ತಾಯಿಸಿ ಅವರನ್ನು ಬದಲು ಮಾಡಲು, ವ್ಯಸನ ಮುಕ್ತ ಮಾಡಲು ಕಾಯ ವಾಚ ಮನಸ ಪ್ರಯತ್ನಿಸುತ್ತೇನೆ ಎಂದು ವಾಗ್ದಾನ ಕೊಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಸಂತು. ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಕರ್ನಾಟಕ, ಮದ್ಯ ಮುಕ್ತ ಕರ್ನಾಟಕ, ಡ್ರಗ್ಸ್ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ಓಟು ಮಾಡಿ, ಡೊನೇಟ್ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಧನ್ಯವಾದಗಳು. ಇಷ್ಟೊತ್ತು ಈಗ.